ಟೈಮ್ ಇವಾಗ ಎಂಟೂವರೆ ಆಗಿದೆ. ನೋಡಿ ನಮ್ಮ ಚೋಟಿ ಹೇಗೆ ಮಲ್ಕೊಂಡಿದ್ದಾಳೆ, ನನ್ನ ಪಕ್ಕನೇ ಮಲ್ಕೊಳ್ತಾಳೆ ಅವಳು. ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡೆ. ಬಾಮ್ಮ ನನ್ನ ಪಕ್ಕ ಮಲ್ಕೋ ಅಂತ ನನ್ನ ಜೊತೆ ಅವಳು ಬಂದುಬಿಡ್ತಾಳೆ, ನಾನು ಎಲ್ಲಿದ್ದರೆ ಅಲ್ಲೇ ಇರ್ತಾಳೆ. ನೋಡಿ ಚೋಟಿ ಆರು ಗಂಟೆಗೆ ಫುಲ್ ಆ್ಯಕ್ಟಿವ್ ಇಬ್ಬರೂ. ನಾನು ಈಶಾನಿಗೆ ಹೇಳ್ತಾ ಇರ್ತೀನಿ, ಮಗುನ ಆಟ ಆಡಿಸು, ನಾನು ಕೆಲಸ ಮಾಡ್ಕೊಳ್ತೀನಿ ಅಂತ. ಬೆಳಗ್ಗೆ ಬ್ರೇಕ್ಫಾಸ್ಟು, ಕಾಫಿ, ಹಾಲು ಕಾಯಿಸೋದು, ಕೆಲಸ ಎಲ್ಲ ಜಾಸ್ತಿ ಇರುತ್ತೆ ಬೆಳಗ್ಗೆ ಅರ್ಲಿ ಮಾರ್ನಿಂಗು. ಆಮೇಲೆ ಇವರಿಬ್ಬರು ಏಯ್ಟ್ ಓ ಕ್ಲಾಕ್ವರೆಗೂ ಆಟ ಆಡ್ಕೊಳ್ತಾರೆ. ಅವಳು ಈಶಾನಿನೇ ಇವಳಿಗೆ ಆಟ ಆಡಿಸೋದು. ಕೊನೆಗೆ ಇವಾಗ ಸುಸ್ತಾಗಿ ಮಲಗಿದ್ದಾಳೆ. ನಾನು ಅರ್ಧ ಗಂಟೆ ಮಲ್ಕೊಂಡೆ, ಸ್ವಲ್ಪ ಹೊತ್ತು ಮಲಗಿ ಆಮೇಲೆ ಮತ್ತೆ ಕೆಲಸ ಕಂಟಿನ್ಯೂ ಮಾಡಬೇಕು. ಇವಾಗ ಒಂದೇ ಸಮನೂ ಕೆಲವೊಂದು ಸಾರಿ ಮಾಡೋಕ್ಕಾಗಲ್ಲ. ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಬ್ರೇಕ್ಫಾಸ್ಟು ವಾಂಗಿಬಾತ್ ಮಾಡಿದ್ದೀನಿ, ಮೊಸರು ಬಜ್ಜಿ ಮಾಡಿದ್ದೀನಿ, ಆಮೇಲೆ ಚಪಾತಿ ಹಿಟ್ಟು ಕಲಸಿ ನೆಸ್ಕೆಫೆ ಕುಡ್ದಿದ್ದಾಯಿತು. ಇವಾಗ ಇವ್ರಿಗೆಲ್ಲ ಫುಡ್ ರೆಡಿ ಮಾಡಿಟ್ಟಿದ್ದೀನಿ. ಫುಡ್ಡು ಆಮೇಲೆ ಸ್ವಲ್ಪ ಲೇಟಾಗಿ ಹಾಕೋಣ ಕೊಡೋಣ ಅಂದ್ಬಿಟ್ಟು ಹತ್ತುವರೆ ಹನ್ನೊಂದು ಗಂಟೆಗೆ ಫುಡ್ ಕೊಡೋಣ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಗೆಣಸು ಕ್ಯಾರೆಟ್ ಎಲ್ಲ ಬೇಯಿಸಿಟ್ಟಿದ್ದೀನಿ ಮಕ್ಕಳಿಗೆ. ಇವ್ರಿಗೆ ಗುರು ಸ್ವಲ್ಪ ಬಾಚಬೇಕು, ಫುಡ್ ಕೊಡಬೇಕು. ನೋಡಿ ಎಷ್ಟು ಕ್ಯೂಟಾಗಿ ಮಲ್ಕೊಳ್ತಾಳೆ ಅವಳು. ಭಾಳ ಜಾಣೆ ಇದ್ದಾಳೆ ಇವಳು, ತುಂಬ ಜಾಣೆ, ತುಂಬ ಜಾಸ್ತಿ ಬುದ್ಧಿ. ನೋಡಿ ಹೆಂಗೆ ಮಲ್ಕೊಂಡಿದೆ ಮಗು. ಲೈಟ್ ಬಿಟ್ಟರೆ ಎದ್ದೊಳುತ್ತೆ ಪಾಪ. ಚೋಟಿ ಅಂದರೆ ಸಾಕೆ ಎದ್ಬಿಡ್ತಾಳೆ ನೋಡಿ ಬೇಕಾದರೆ. ಚೋಟಿ ಎದ್ದೇಳ್ತೀಯಾ? ಚೋಟಿ ನೋಡಿ ಎದ್ಬಿಟ್ಲು. ಮಲ್ಕೋ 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 ಗುಡ್ಡುಮ, ಮಲ್ಕೋ ಮಲ್ಕೋ ಜಾಣ, ಮಲ್ಕೋ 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 ಮಲ್ಕೋ. ತುಂಬ ಹೇಳಿದ ಮಾತು ಕೇಳ್ತಾರೆ ಇಬ್ಬರೂ. ಅಷ್ಟು ಮನುಷ್ಯರು ಹೇಳಿದ ಮಾತು ಕೇಳಲ್ಲ. ಮನುಷ್ಯರಿಗೂ ಯಾವ ಲ್ಯಾಂಗ್ವೇಜ್ ಹೇ ಇರೋ ಲ್ಯಾಂಗ್ವೇಜ್ಗಳೇ ಅರ್ಥ ಆಗಲ್ಲ, ಇನ್ನು ಇವಕ್ಕೇನು ಹೇಳೋದು ಬೇಡ, ಅಷ್ಟು ಅರ್ಥ ಆಗುತ್ತೆ. ನನಗೆ ತಲೆನೋವ್ತಾ ಇದೆ, ಹುಷಾರಿಲ್ಲಮ್ಮ, ಫೀವರ್ ಇದೆ, ಮಲ್ಕೊಂಬಿಡ್ರಿ ಸ್ವಲ್ಪ ಹೊತ್ತು, ಆಮೇಲೆ ಎದ್ದೇಳ್ತೀನಿ ಅಂದರೆ ಇಬ್ಬರು ಬಂದು ನನ್ನ ಪಾದದ ಹತ್ರನೇ ಮಲ್ಕೊಳ್ತಾರೆ, ನನ್ನ ಕಾಲು ಹತ್ತಿರ ಮಲ್ಕೊಂಬಿಡ್ತಾರೆ. ಒಂದು ಟೂ ಅವರ್ಸ್ ನಾನು ಎದ್ದಿಲ್ಲ, ಮಾತ್ರೆ ಕುಡಿದು ಮಲ್ಕೊಂಡೆ ಅಂದರೆ ಅವರೇನು ನನಗೆ ಕಾಟ ಕೊಡಲ್ಲ, ಫುಡ್ ಕೊಡು. ಈವನ್ ನಮ್ಮ ಇಶಾನಿ ವಾಶ್ರೂಮ್ ಕೂಡ ಕಂಟ್ರೋಲ್ ಮಾಡ್ಕೊಳ್ತಾಳೆ. ನಾನು ವಾಕಿಂಗ್ ಕರ್ಕೊಂಡು ಹೋಗೋವರೆಗೂ ಇಲ್ಲೇ ಮಲ್ಕೊಂಬಿಡ್ತಾಳೆ ಬೆಡ್ ಮೇಲೆ ನನ್ನ ಕಾಲು ಹತ್ರನೇ. ಇವಳು ಅಷ್ಟೇ ನನ್ನ ಕಾಲು ಹತ್ರನೇ ಮಲ್ಕೊಳ್ತಾಳೆ. ನಿನ್ನೆ ಹಾಗೆ ಆಗಿತ್ತು. ಇಶಾನಿ ನನಗೆ ತುಂಬ ತಲೆನೋವು, ಹೆಡ್ಏಕ್ ಬಂದು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಮಾತ್ರೆ ಕುಡಿದು ಮಲ್ಕೊಂಡೆ, ಬ್ರೆಡ್ ತಿಂದ್ಬಿಟ್ಟು. ಇಬ್ರಿಗೂ ಹೇಳಿದೆ ನನಗೆ ಆಗ್ತಾಯಿಲ್ಲ, ತುಂಬ ನನಗೆ ಹುಷಾರಿಲ್ಲ ಅಂತ ಅಳ್ತಾ ಇದ್ದೆ ನಾನು, ಹತ್ಕೊಂಡು ಮಲ್ಕೊಂಬಿಟ್ಟೆ. ಇವರಿಬ್ಬರು ಹಿಂಗೆ ನನ್ನ ಕಾಲು ಹತ್ರ ಮಲ್ಕೊಂಡ್ರು. ಆಮೇಲೆ ಯಾವಾಗ ನಾನು ಎದ್ದಿದ್ದು ಹನ್ನೊಂದು ಗಂಟೆಗೆ ಮಲ್ಕೊಂಡು ಮೂರು ಗಂಟೆಗೆ ಎದ್ದೆ. ಅಷ್ಟು ನನಗೆ ಸಿವಿಯರ್ ಹೆಡ್ಏಕ್ ಸ್ಟಾರ್ಟ್ ಆಗಿತ್ತು. ಮೂರು ಗಂಟೆಗೆ ಎದ್ಮೇಲೆ ಆಮೇಲೆ ಸ್ವಲ್ಪ ವಾಕಿಂಗ್ ಕರ್ಕೊಂಡು ಹೋದೆ. ಬೆಳಗ್ಗೆ ಫುಡ್ಡೆಲ್ಲ ಕೊಟ್ಟಿದ್ದೆ. ನಮ್ಮ ಇಶಾನಿ ಏನು ಅಂದರೆ ವಾಶ್ರೂಮ್ ಕಂಟ್ರೋಲ್ ಮಾಡ್ಕೊಂಡಿದ್ಲು ಪಾಪ, ಅದೇ ಬೇಜಾರಾಯ್ತು ನನಗೆ. ನೀ ಏನು ಮಾಡೋಕ್ಕಾಗುತ್ತೆ, ನಾನು ನನಗೆ ಹೇಳೋಕ್ಕಾಗಲ್ಲ ಅಷ್ಟು ಪೇನು ಅಂದರೆ. ನಾನು ಹತ್ಕೊಂಡು ಹೇಳಿಬಿಟ್ರೆ, ಬೇಜಾರು ಮಾಡ್ಕೊಂಡು ಹೇಳಿದ್ರೆ ನಮ್ಮ ಇಶಾನಿಗೆ ಅರ್ಥ ಆಗಿಬಿಡುತ್ತೆ, ನನಗೆ ತುಂಬ ಪ್ರಾಬ್ಲಮ್ ಇದೆ, ಹೆಲ್ತ್ ಕಷ್ಟ ಆಗ್ತಾಯಿದೆ ಅಂದ್ಬಿಟ್ಟು. ಮನುಷ್ಯರು ಅರ್ಥ ಮಾಡ್ಕೊಳ್ಳಲ್ಲ ರೀ, ಮನುಷ್ಯರಿಗೆ ಏನು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಇನ್ನೂ ಸಿಕ್ಕಾಪಟ್ಟೆ ಕ್ರಾಸ್ ಕ್ವಶ್ಚನ್ ಮಾಡೋದು, ಇರೋ ನೋವಿಗೆ ಸ್ವಲ್ಪ ಉಪ್ಪು ಖಾರ ಹಾಕೋದು ಜಾಸ್ತಿ. ಅದಕ್ಕೆ ನೋಡಿ, ಪ್ರಾಣಿಗಳು ಅಂದರೆ ಏನೋ ಇವ್ನ ಕಂಡ್ರೆ, ಇವರಿಬ್ಬರನ್ನ ಕಂಡ್ರೆ ನಂಗೆ ತುಂಬ ಒಂದು ಲವ್ವು, ಅಫೆಕ್ಷನ್ನು, ತುಂಬ ಪ್ರೀತಿ. ಇದು ಇದೂ ಅಷ್ಟೇ, ಇದಕ್ಕೆ ನೋಡೋದಕ್ಕೆ ಹಿಂಗಿದೆ ಏನು ಇದಕ್ಕೇನು ಎಲ್ಲ ಈ ಸುಬ್ಬಿಗೆ ಅರ್ಥ ಆಗುತ್ತೆ. ಸುಬ್ಬಿ ಇವಳು ಸುಬ್ಬಿ ಇವಳನ್ನ ಬೆನ್ನಿಗೆ ಕಟ್ಕೊಂಡು ಕೆಲಸ ಮಾಡ್ಬೇಕು. ನೋಡಿ, ಇವಾಗ ನಾನು ಕೂತ್ಕೊಂಡಿದ್ದೀನಿ ಮಲ್ಕೊಂಡು, ಇವಾಗ ಎದ್ದು ಹೋದೆ ಅಂದರೆ ಕಿಚನ್ಗೆ ಓಡಿ ಬರ್ತಾಳೆ. ಅಲ್ಲಿ ದಿವಾನ ಮೇಲೆ ಕೂರಿಸ್ಬಿಟ್ಟು ನಾನು ಮನೆ ಅಡುಗೆ ಮನೇಲಿ ಕೆಲಸ ಮಾಡ್ಕೊತಾ ಇದ್ದರೆ ನನ್ನೇ ನೋಡ್ತಾ ಇರ್ತಾಳೆ. ಕುತ್ಕೊಂಡು ದಿವಾನ ಮೇಲೆ ಕುತ್ಕೊಂಡು ನನ್ನೇ ನೋಡೋದು. ನಾನೇನೋ ಇವ್ರ ಅಮ್ಮ ಅಂತೆ ಇವಳಿಗೆ, ಇವಳನ್ನ ಹೆತ್ತಿದ್ದೀನಂತ ನಾನು, ಇವಳ ಅಮ್ಮ ಅಂತೆ ನಾನು. ನೋಡ್ರಿ ಹೆಂಗೆ ನೋಡ್ತಾಳೆ. ಅಲ್ಲ ಚೋಟಿ, ಚೋಟು ಮಾ ನೀನು, ಚೋಟು ಮಾ. ಇದು ಇವತ್ತು ಶುಕ್ರವಾರ ಮಧ್ಯಾಹ್ನ ಬಟ್ಟೆಗಳು ಒಣಗಿ ಹಾಕ್ತಾಯಿದ್ದೀನಿ. ಬಿಸಿಲು ತುಂಬ ಇದೆ ಇವತ್ತು ಶುಕ್ರವಾರ, ಬೆಳಗ್ಗೆಯಿಂದನೂ ಸಿಕ್ಕಾಪಟ್ಟೆ ಬಿಸಿಲಿದೆ. ನಾನು ಹೊರಗಡೆ ಒಂದೆರಡು ಸಾರಿ ಇಶಾನಿನ ವಾಕಿಂಗ್ ಕೂಡ ಕರ್ಕೊಂಡು ಹೋಗಿದ್ದೆ, ಸ್ವಲ್ಪ ಹಾಲು ತರಕ್ಕೆ ಹೋಗಿದ್ದೆ, ತರಕಾರಿ, ಹಾಲು, ಇಶಾನಿ ವಾಕಿಂಗು ಇದೆಲ್ಲ ಹೊರಗಡೆ ಕೆಲಸ ಮಾಡಿಕೊಂಡು ಬಂದಿದ್ದೀನಿ ಇವಾಗ. ಆಮೇಲೆ ಇನ್ನೊಂದು ಇವತ್ತು ಬ್ರೇಕ್ಫಾಸ್ಟು ಇಡ್ಲಿನೂ ಮಾಡಿದ್ದೆ, ದೋಸೆನೂ ಮಾಡಿದ್ದೆ, ಸಾಂಬಾರು, ಶೇಂಗಾ ಚಟ್ನಿ. ಸಾಂಬಾರು ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು, ಬಾಯಿ ಚಪ್ಪರಿಸಿ ಬೆರಳು ಚಿಪ್ಪುವಷ್ಟು ಅಷ್ಟು ಟೇಸ್ಟಿಯಾಗಿತ್ತು, ಅಂದರೆ ತುಂಬ ಚೆನ್ನಾಗಾಗಿತ್ತು. ಒಂದೆರಡು ಬದನೆಕಾಯಿ ಮತ್ತು ಕ್ಯಾರೆಟು, ಒಂದೆರಡು ಬೀನ್ಸು, ಬಣ್ ಬೆಂಡೆಕಾಯಿ ಇದೆಲ್ಲ ಸ್ವಲ್ಪ ಸ್ವಲ್ಪ ಫ್ರಿಜ್ಜಲ್ಲಿ ಮಿಕ್ಕಿತ್ತು, ಫ್ರೆಶ್ ಆಗಿರೋದೇ ಇತ್ತು. ಅದಕ್ಕೆ ನಾನು ಎಲ್ಲನೂ ಕಟ್ ಮಾಡಿ ಫ್ರೈ ಮಾಡಿ ಕುಕ್ಕರಲ್ಲಿ ಬೇಳೆ ಟೊಮೊಟೊ ಜೊತೆನಲ್ಲೆಲ್ಲ ಹಾಕಿ ಬೇಯಿಸಿ, ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ, ಉಪ್ಪು, ಹುಣಸೆಹಣ್ಣು, ಬೆಲ್ಲ ಎಲ್ಲ ಹಾಕಿ ನಾನು ರುಚಿಯಾಗಿ ಸಾಂಬಾರು ಮಾಡಿದೆ. ಅದ್ರ ಜೊತೆಗೆ ಇಡ್ಲಿ ಬ್ಯಾಟರು, ದೋಸೆ ಬ್ಯಾಟರು ಜಾಸ್ತಿನೇ ಇತ್ತು ಅಂತ ಹೇಳ್ತೀನಿ. ರೆಡಿಮೇಡ್ ಪ್ಯಾಕೆಟ್ ಕೂಡ ಇತ್ತು, ಅದ್ರ ಜೊತೆಗೆ ನಾನು ಕೂಡ ರುಬ್ಬಿದ್ದೆ. ಹಾಗಾಗಿನೇ ಒಂದಿಷ್ಟು ಇಡ್ಲಿನೂ ಮಾಡಿದೆ, ಒಂದಿಷ್ಟು ದೋಸೆನೂ ಮಾಡಿದೆ. ಮತ್ತು ನನ್ನ ಕಸಿನ್ ಮಗ ನಾನು ಇಬ್ಬರು ಟಿಫನ್ ಮಾಡಿದ್ವಿ, ಬ್ರೇಕ್ಫಾಸ್ಟ್ ಮಾಡಿದ್ವಿ ಅಂತ ಹೇಳ್ತೀನಿ. ಅದಾದ ನಂತರ ಇವಾಗ ವ್ಲಾಗ್ ಮಾಡೋರ್ಗೆ ಕೆಲವೊಬ್ಬರು ಹೇಳ್ತಾರೆ ನಮಗೆ ಸಬ್ಸ್ಕ್ರಿಪ್ಷನ್ ಆಗ್ತಾಯಿಲ್ಲ, ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಯಾರೂ ವ್ಲಾಗ್ ವಾಚ್ ಮಾಡಲ್ಲ, ವ್ಯೂಸ್ ಬರ್ತಾ ಇಲ್ಲ, ಸ್ಯಾಲ್ರಿ ಬರ್ತಾ ಇಲ್ಲ, ತ್ರೀ ಮಂತ್ಸಿಗೆ ಒಂದು ಸಾರಿ ಬರುತ್ತೆ, ಫೋರ್ ಮಂತ್ಗೆ ಒಂದು ಸಾರಿ ಬರುತ್ತೆ ಅಂತ. ಬಟ್ ಏನಂದರೆ ಇವಾಗ ಎಲ್ಲರೂ ವ್ಲಾಗ್ ಮಾಡ್ತಾರೆ, ಹೆಣ್ಮಕ್ಳು, ಲೇಡೀಸು ಪ್ರತಿಯೊಬ್ಬರೂ ವ್ಲಾಗಿಂಗ್ ವ್ಲಾಗರ್ಸ್ ಆಗಿರೋದ್ರಿಂದ ನೋಡೋರು ಕೂಡ ಕಡಿಮೆ ಆಗಿದ್ದಾರೆ. ನೋಡೋರ್ಗು ಒಂದು ಅಟ್ರ್ಯಾಕ್ಷನ್ ಇರಬೇಕು, ಇಂಟ್ರೆಸ್ಟ್ ಇರಬೇಕು, ಅವ್ರೇನು ಸರ್ಚ್ ಮಾಡ್ತಾ ಇದ್ದಾರೆ ಸರ್ಚ್ ಬಾರಲ್ಲಿ ಅದನ್ನು ನಾವು ನೋಡ್ತಾ ಇರಬೇಕು.
ಫಸ್ಟ್ ಒಂದು ಏನೋ ಅವ್ರಿಗೆ ಯೂಸ್ ಆಗುವಂಥದ್ದು ಕಂಟೆಂಟ್ ಇರಬೇಕು, ಒಂದು ಟ್ರಾವೆಲ್ದಾದರೂ ಇರಬೇಕು ಅಟ್ಲೀಸ್ಟು. ಒಂದು ಡೈಲಿ ರುಟೀನ್ದು ನಮ್ಮದು ಮನೆ ಕೆಲಸದ್ದಂದರೆ ಅದನ್ನೇ ನೋಡೋದು, ಅದನ್ನೇ ಕೇಳೋದು ಅವ್ರಿಗೂ ಇಷ್ಟ ಆಗಲ್ಲ. ಅದೇ ಸುಪ್ರಭಾತ ಕೇಳೋದು ದಿನ ಬೆಳಗ್ಗೆ ಅವ್ರಿಗೂ ಇಷ್ಟ ಆಗಲ್ಲ. ಅದು ಮಾಡಿದೆ ಇದು ಮಾಡಿದೆ ಅಂತ. ಇವಾಗ ಫಾರ್ ಎಕ್ಸಾಂಪಲ್ ನಾನೇ ಎಷ್ಟೋ ಸರ್ಚ್ ಬಾರಲ್ಲಿ ಟೈಲರಿಂಗ್ ಸಂಬಂಧಪಟ್ಟಿದ್ದೆ, ಇನ್ಕಮ್ ಸೋರ್ಸ್ಗೆ ಸಂಬಂಧಪಟ್ಟಿದ್ದು ಮಾತ್ರ ನಾನು ಸರ್ಚ್ ಮಾಡ್ತಾ ಇರ್ತೀನಿ. ಏನಾದರೂ ಟ್ರಾವೆಲ್ಗೂ ಟೂರ್ಗೆ ಹೋಗೋದಿದ್ದರೆ ಅದನ್ನು ಸರ್ಚ್ ಮಾಡ್ತಾ ಇರ್ತೀನಿ. ಪೆಟ್ಸ್ ಇರೋದ್ರಿಂದ ಪೆಟ್ಸ್ ಹೆಲ್ತಿಗೆ ಏನು ಬೇಕು ಅನ್ನೋದನ್ನು ಸರ್ಚ್ ಮಾಡ್ತಾ ಇರ್ತೀನಿ. ಸೊ ಯಾರ್ಯಾರು ಲೇಡೀಸ್ ಟೈಲರ್ ಇದ್ದಾರೆ ಅವರು, ಅಂದರೆ ಬರೀ ಬ್ಲೌಸ್ ಸ್ಟಿಚಿಂಗು ಮತ್ತು ಕಟಿಂಗ್ದು ಅದು ಕಂಪ್ಲೀಟ್ ನಾನು ಒಂದು ಮ್ಯೂಸಿಕ್ ಹಾಕಿರ್ತಾರೆ. ಸೊ ಅದನ್ನು ನಾನು ವಾಚ್ ಮಾಡ್ತಾ ಇರ್ತೀನಿ. ಅದರಲ್ಲೇ ಕಂಪ್ಲೀಟ್ ಎಲ್ಲ ನಮಗೆ ಡಿಸೈನ್ಗಳು, ಪ್ಯಾಟರ್ನ್ಗಳು ಎಲ್ಲ ಗೊತ್ತಾಗ್ತಾ ಇರುತ್ತೆ. ಅಂದರೆ ನಾವು ನಮ್ಮ ಒಂದು ಟ್ಯಾಲೆಂಟ್ಗೆ ಪಾಲಿಷ್ ಮಾಡಬೇಕು, ನಮ್ಮ ಒಂದು ಟ್ಯಾಲೆಂಟ್ನ ಇಂಪ್ರೂವ್ ಮಾಡ್ಕೊಳ್ಬೇಕು, ಹೇಗೆ ತಿಳ್ಕೊಳ್ಬೇಕು, ಸೋಷಿಯಲ್ ಮೀಡಿಯಾಯಿಂದ ಪ್ರತಿಯೊಂದನ್ನು ನಾವು ವಿದ್ಯೆನ ಕಲ್ತ್ಕೊಳ್ಬೇಕು. ಇವಾಗ ಆನ್ಲೈನ್ ಸ್ಟಡೀಸ್ ಅಂತ ಮಾಡ್ತಾರೆ, ನಮಗೆ ಗೊತ್ತಿಲ್ಲದಿರೋದನ್ನು ನಾವು ಇಂಟರ್ನೆಟ್ಟಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಪ್ರತಿಯೊಂದು ನಮಗೆ ಸಿಗುತ್ತೆ ಅಲ್ವಾ. ಇವಾಗ ನಮ್ಮ ಪೆಟ್ಸ್ಗೆ ಏನೋ ಒಂದು ಹೆಲ್ತ್ ಅಪ್ಸೆಟ್ ಆಗಿದ್ದರೆ ನಾನು ಅದರಲ್ಲಿ ಸರ್ಚ್ ಮಾಡ್ತೀನಿ, ಕೆನಲ್ಗಳ್ನ ನೋಡ್ತಾ ಇರ್ತೀನಿ, ಯಾವ ಥರ ಟೇಕ್ ಕೇರ್ ಮಾಡಬೇಕು ಪೆಟ್ಸ್ಗೆ ಅನ್ನೋದನ್ನು ಕೂಡ ನಾನು ನೋಡ್ತಾ ಇರ್ತೀನಿ. ಸೊ ಹಾಗಾಗಿನೇ ನಾ ಅಂದರೆ ಈಗ ವ್ಯೂವರ್ಸ್ ಏನಿದ್ದಾರೆ, ವೀಕ್ಷಕರು ನೋಡೋರು ಏನಿರ್ತಾರೆ, ವ್ಲಾಗ್ನ ನೋಡೋರು, ವಾಚ್ ಮಾಡೋರು, ಇವಾಗ ಸ್ವಲ್ಪ ಅವರು ಎಲ್ಲ ಚೇಂಜ್ ಆಗಿರ್ತಾರೆ, ಅಪ್ಡೇಟ್ ಆಗಿರ್ತಾರೆ. ಮೊದಲ ಥರ ಇವಾಗ two thousand nine ten eight ಆವಾಗಿದ್ದಂಗೆ ಇವಾಗಿಲ್ಲ. ಸಿಕ್ಕಾಪಟ್ಟೆ ಎಲ್ಲರೂ ವ್ಲಾಗ್ ಮಾಡ್ತಾರೆ. ಒಬ್ರ ಹತ್ರ ಮೊಬೈಲ್ ಸ್ಮಾರ್ಟ್ಫೋನ್ ಇದೆ ಅಂದರೆ ರೀಲ್ಸ್ ಮಾಡ್ತಾರೆ, ವ್ಲಾಗ್ ಮಾಡ್ತಾರೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲ ಕಡೆಯೂ ಅವರು ಆ ಲಿಂಕ್ನಗಳ್ನ ಕೂಡ ಅಲ್ಲಿ ಶೇರ್ ಮಾಡ್ತಾರೆ. ಸೊ ಹಾಗಾಗಿನೇ ಜಾಸ್ತಿ ನಾವು ಏನಕ್ಕೆ ಒತ್ತು ಕೊಡಬೇಕು, ನಮ್ಮ ಕಂಟೆಂಟು ಹಿಟ್ ಆಗಬೇಕು, ನಮ್ಮ ಕಂಟೆಂಟು ನಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ಜಾಸ್ತಿ ಬರಬೇಕು ಅಂತಂದರೆ ನಮ್ಮ ಅದರಲ್ಲಿ ಆದಷ್ಟು ನಾವು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಈವನ್ ನನಗೂ ಸೇರಿಸಿನೇ ನಾನು ಹೇಳ್ತೀನಿ, ಬಟ್ ನನ್ನದೇ ಒಂದಿಷ್ಟು ಪ್ಲ್ಯಾನ್ಗಳು ಇರೋದ್ರಿಂದ ನಾನು ಡಿಲೇ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ತೀನಿ. ಸೊ ಯಾವ ಥರ ಇಂಪ್ರೂವ್ ಮಾಡ್ಕೊಳ್ಬೇಕು, ಒಂದು ಬಿಸ್ನೆಸ್ ಬಗ್ಗೆ ಹೇಳ್ಕೊಡೋದು, ಹೆಣ್ಮಕ್ಳಿಗೆ ಮನೆಯಲ್ಲೇ ಕುತ್ಕೊಂಡು ಮಾಡೋ ಬಿಸ್ನೆಸ್ಗಳ ಬಗ್ಗೆ ಹೇಳ್ಕೊಡೋದು, ಮನೇಲೇ ಯಾವ ಥರ ಇದ್ದು ಅರ್ನಿಂಗ್ ಮಾಡಬೇಕು, ಹೊರಗಡೆ ಒಂದು ಟೆನ್ ಲೆವೆನ್ ಅವರ್ಸ್ ಹೋಗಿ ವರ್ಕ್ ಮಾಡಿ ಬರೀ ಒಂದು ಟ್ವೆಲ್ ಫಿಫ್ಟೀನ್ ಕೆಯಿಂದ ಏನೂ ಇವಾಗ ಆಗಲ್ಲ. ಸೊ ಹಾಗಾಗಿನೇ ಒಂದು ಒಂದು ಟ್ವೆಂಟಿ ಫೈವ್ ಕೆ ಅಂದ್ರೂ ಹೊರಗಡೆ ಹೋಗಿ ತುಂಬ ಒಂದು ಏನು ಸ್ಟ್ರೆಸ್ ಅಂತ ಜಾಸ್ತಿ ಇರುತ್ತೆ. ಸೊ ಹಾಗಾಗಿನೇ ಮನೆಯಲ್ಲೇ ಕೂತ್ಕೊಂಡು ಪ್ರತಿಯೊಂದು ಹೆಣ್ಣುಮಕ್ಕಳು ತಮ್ಮ ವಿದ್ಯೆ ಯಾವ ಥರ ತಮ್ಮ ಅವ್ರ ಇಂಟ್ರೆಸ್ಟ್ ಏನಿರುತ್ತೆ, ಅವ್ರಿಗೊಂದು ಟ್ಯಾಲೆಂಟ್ ಏನಿರುತ್ತೆ, ಅದರಿಂದ ಹೇಗೆ ಅವರು ಮನೆಯಲ್ಲೇ ಇದ್ಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದು ಅನ್ನೋದನ್ನು ಕೂಡ ಅವ್ರಿಗೆ ನಾವು ತಿಳಿ ಹೇಳಬೇಕಾಗುತ್ತೆ. ತುಂಬ ಜನ ಲೇಡೀಸ್ ಇವಾಗ ಹೆಣ್ಮಕ್ಳು ಮನೆಯಲ್ಲೇ ಮಾಲ್ಟ್ ಪೌಡ್ರ್ ಮಾಡ್ತಾ ಇದ್ದಾರೆ, ಮತ್ತು ಸ್ನ್ಯಾಕ್ಸು ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಈ ಥರ ಮಾಡ್ತಾ ಇದ್ದಾರೆ, ಸಾಂಬಾರು ಪುಡಿಗಳು ಮಾಡ್ತಾ ಇದ್ದಾರೆ, ಶಾವಿಗೆದೆಲ್ಲ ಉಪ್ಪಿನಕಾಯ್ದೆಲ್ಲ ಶೇರ್ ಮಾಡ್ತಾ ಇದ್ದಾರೆ. ಸೊ ಹೀಗೆ ಆ ಥರದನ್ನೆಲ್ಲ ತುಂಬ ಜಾಸ್ತಿ ವಾಚ್ ಮಾಡ್ತಾರೆ. ಕೇಟ್ರಿಂಗ್ ಮಾಡೋರಿದ್ದಾರೆ, ಕ್ಲೌಡ್ ಕಿಚನ್ ಮಾಡೋರಿದ್ದಾರೆ, ಮತ್ತು ಏನದು ಇವಾಗ ಫ್ರ್ಯಾಂಚೈಸಿ ತೊಗೊಂಡು ಕಾಫಿ ಟೀ ಎಲ್ಲ ಶಾಪೆಲ್ಲ ಬರುತ್ತಲ್ವ, ಫ್ರ್ಯಾಂಚೈಸಿ ತೊಗೊಂಡು ಅದನ್ನು ಮಾಡ್ತಾ ಇರೋದು ಅದು ಇದೆ. ಮತ್ತು ಇನ್ನೊಂದು ಇವಾಗ ಈ ಇದ್ರ ಬಗ್ಗೆನೇ ಒಂದು ಹೆಣ್ಮಕ್ಳು ಯಾವ ಥರ ಮುಂದೆ ಜೀವನದಲ್ಲಿ ಒಂದು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರಬೇಕು ಅನ್ನೋದಕ್ಕೆ ಒಂದು ಇನ್ಸ್ಪಿರೇಷ್ನಲ್ ಒಂದು ಚಾನಲ್ ಅಂದರೆ ಬದುಕಿನ ಬುತ್ತಿ ಅಂತ ಹೇಳ್ತೀನಿ. ನಾನು ತುಂಬ ಅದನ್ನು ವಾಚ್ ಮಾಡ್ತಾ ಇರ್ತೀನಿ. ಬದುಕಿನ ಬುತ್ತಿ ಅದರಲ್ಲಿ ತುಂಬ ತುಂಬಾ ಒಳ್ಳೆಯ ನಮಗೆ ಏನಂದರೆ ಮೋಟಿವೇಶನ್ನು, ಒಂದು ಇನ್ಸ್ಪಿರೇಷನ್ ಒಂದು ಚಾನಲ್ ಅಂತ ಹೇಳ್ತೀನಿ. ನನಗೆ ತುಂಬ ಇಷ್ಟ ಆ ಥರದ್ದನ್ನೆಲ್ಲ ವಾಚ್ ಮಾಡೋಕ್ಕೆ. ಮತ್ತು ಟ್ರಾವೆಲ್ಗೆ ಹೋಗ್ತಾ ಇದ್ದೀನಿ ಅಂದರೆ ಅದು ಕೂಡ ನಾನು ಯಾವುದಾದ್ರೂ ಇವಾಗ ಬಂಡೀಪುರ ಹೋಗಬೇಕು ಆ ಥರ ಅಂದಾಗ, ಮೈಸೂರಿಗೆ ಹೋಗಬೇಕು ಅಂದಾಗ ಅದನ್ನೆಲ್ಲ ನಾನು ಯಾವ ಪ್ಯಾಕೇಜ್ ಇದೆ, ಏನಿದೆ, ನೋಡೋ ಪ್ಲೇಸಸ್ ಯಾವುದಿದೆ ಅದನ್ನು ಆ ಥರ ಸರ್ಚ್ ಸರ್ಚ್ ಮಾಡ್ತಾ ಇರ್ತೀನಿ. ಸೊ ಎಲ್ಲರೂ ಬರೀ ಮನೆಯಲ್ಲೂ ಇರೋಕ್ಕೂ ಇಷ್ಟಪಡಲ್ಲ, ಹಾಗೆ ಹೊರಗಡೆ ಜಾಸ್ತಿ ಸುತ್ತಾಡೋಕ್ಕೂ ಇಷ್ಟಪಡಲ್ಲ. ಎಲ್ಲನೂ ಒಂದು ಬ್ಯಾಲೆನ್ಸ್ ಲೈಫ್ನ ಮಾಡ್ಕೊಂಡು ಹೋಗಬೇಕು ಅಂತ ಇಷ್ಟಪಡ್ತಾರೆ. ಇವಾಗ ಎಷ್ಟೋ ಜನ ಸ್ನ್ಯಾಕ್ಸ್ ಮಾಡೋರು ಇರ್ತಾರೆ, ಮನೆಯಲ್ಲೇ ದುಡಿಯೋರು ಇರ್ತಾರೆ, ಅವರು ಕೇಟ್ರಿಂಗ್ ಮಾಡೋರು, ಕ್ಲೌಡ್ ಕಿಚನ್ ಮಾಡೋರು ಕಮ್ ಕಂಟಿನ್ಯೂ ಆಗಿ ಟ್ವೆಲ್ವ್ ಮಂತ್ಸ್ನೂ ಅವ್ರು ಅದೇ ಮಾಡ್ಕೊಂಡಿರಲ್ಲ. ಯಾವಾಗ ಒಂದು ಸಾರಿ ಬೇಜಾರಂತ ಅವ್ರೂ ಒಂದು ಟ್ರಾವೆಲ್ಲು ಅದು ಇದು ಅಂತ ಹೋಗೋಕ್ಕೆ ಇಷ್ಟಪಡ್ತಾರೆ ಅಲ್ವಾ. ಸೊ ಹಾಗಾಗಿನೇ ಆದಷ್ಟು ನಾವು ಒಂದು ಯಾವ ಥರ ಇನ್ಫಾರ್ಮೇಷನ್ನು, ಯಾವ ಥರ ಅವ್ರಿಗೆ ಅಟ್ರ್ಯಾಕ್ಷನ್ ಆಗಬೇಕು, ಮತ್ತು ತುಂಬ ಸ್ವಲ್ಪ ಶಾರ್ಟ್, ಅದೇ ಹೇಳಿದ್ನಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾತಾಡಿ ಆದಷ್ಟು ಬೇಗ ಅದನ್ನು ಮುಗಿಸ್ಬಿಟ್ಟು, ಇವಾಗ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ ಅದನ್ನು ಅಲ್ಲಿಗೆ ಅಷ್ಟಕ್ಕಷ್ಟೇ ನಾವು ಇದನ್ನು ಮಾಡಿಬಿಟ್ಟು ಹೇಳ್ತಾ ಇರ್ಬೇಕು. ಅದನ್ನು ತುಂಬ ಒಂದು ಒಂದೇ ಒಂದು ಚೋ ಸ್ವಲ್ಪ ವಿಷಯನ ತುಂಬ ವಿಪರೀತವಾಗಿ ಸ್ಟ್ರೆಚ್ ಮಾಡಬಾರ್ದು. ಇವಾಗ ನಾನು ಫಾರ್ ಎಕ್ಸಾಂಪಲ್ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ ನೋಡಿ, ನಾನು ಕೇಸರಿ ಬಾತ್ ಮಾಡ್ತಾಯಿದ್ದೀನಿ ಹಾಗೆ ಹೀಗೆ ಅಂತ ಅದನ್ನೇ ನಾನು ಪದೇ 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 ಅದನ್ನೇ ಸ್ಟ್ರೆಚ್ ಮಾಡಿ ಹೇಳ್ತಾ ಇದ್ದರೆ ಕೇಳೋರಿಗೆ ನೋಡೋರ್ಗೆ ಏನಾಗುತ್ತೆ, ಅದನ್ನು ಕಣ್ ಸ್ಕಿಪ್ ಮಾಡಿಬಿಡ್ತಾರೆ, ಇಲ್ಲ ಸ್ಕ್ರೋಲ್ ಮಾಡಿಬಿಡ್ತಾರೆ, ಅಯ್ಯೋ ಇದೇನು ದೊಡ್ಡ ಕೇಸರಿ ಬಾತು ಅಂತ. ಸೊ ಹಾಗಾಗಿನೇ ಕೇಸರಿ ಬಾತ್ ಎಷ್ಟೊಂದು ರೆಸಿಪಿಗಳಲ್ಲಿ ತೋರಿಸ್ತಾ ಇರ್ತಾರೆ, ರೆಸಿಪಿ ಚಾನಲ್ಗಳು ಜ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ನಾನು ನನ್ನ ಚಾನಲಲ್ಲಿ ಎಷ್ಟೋ ಸಾರಿ ಸಪಾದ ಭಕ್ಷ್ಯ ಕೇಸರಿ ಬಾತ್ ಮಾಡೋದನ್ನು ಹೇಳ್ತಾ ಹೇಳಿದ್ದೀನಿ, ತೋರಿಸಿದ್ದೀನಿ. ಇವಾಗ್ಲೂ ಅಷ್ಟೇ ಇಲ್ಲಿ ನಾನು ಇವಾಗ ಶುಕ್ರವಾರ ಸಾಯಂಕಾಲ ಸ್ವಲ್ಪ ಕೇಸರಿ ಬಾತ್ ಮಾಡೋಣ ಅಂತ ಮಾಡಿದ್ದೀನಿ, ಮತ್ತು ದೋಸೆ ಸಾಂಬಾರೆಲ್ಲ ಇದೆ ಅಂತ ಕೂಡ ಹೇಳಿದೆ. ಸೊ ಹಾಗೆ ನಾವು ಹೇಳಿದ್ದಿನ ವಿಷಯನೇ ಪದೇ ಪದೇ ಹೇಳ್ತಾ ಇದ್ರೂ ನೋಡೋರ್ಗು ಕೆಲ ಅಂದರೆ ವೀಕ್ಷಕರಿಗೆ ಏನಾಗುತ್ತೆ, ಅದು ತುಂಬ ಇರಿಟೇಟ್ ಆಗುತ್ತೆ. ಅಂದರೆ ನೋಡೋಕೆ ಇಂಟ್ರೆಸ್ಟ್ ಬರಲ್ಲ, ಅವ್ರಿಗೆ ಅಟ್ರ್ಯಾಕ್ಷನ್ ಆಗಿ ಅವ್ರಿಗೆ ಒಂದು ಯಾವ ಥರ ನಾವು ಅವ್ರ ಮನಸ್ಸನ್ನ ಗೆಲ್ಲಬೇಕು, ಅವ್ರಿಗೆ ನೋಡೋ ಥರ ಇಷ್ಟ ಆಗೋ ಥರ ಅಲ್ಲೇ ಸ್ಟಿಕ್ ಆಗಿರಬೇಕು, ಅವರ ಅದೇ ಚಾನಲ್ಗೆ ಕಂಪ್ಲೀಟಾಗಿ ಒಂದು ಸೆಕೆಂಡ್ ಬಿಡ್ದಲೇ ಅವರು ಸ್ಟಿಕ್ ಹೇಗಾಗಿರಬೇಕು ಅನ್ನೋದನ್ನು ನಾವು ಸ್ವಲ್ಪ ನಮ್ಮ ಚಾನಲ್ಲಿ ನಾವು ಅದನ್ನು ಸ್ಟಡಿ ಮಾಡಿಕೊಂಡು ಇಂಪ್ರೂವ್ ಮಾಡಿಕೊಳ್ಬೇಕು. ಮತ್ತು ಏನು ಅಪ್ಡೇಟು, ಏನು ಒಂದು ಇವಾಗ ಯೂಟ್ಯೂಬಲ್ಲಿ ಮತ್ತೆ ಏನಾದರೂ ಒಂದು ಸ್ಯಾಲ್ರಿ ಬಗ್ಗೆ ಆಗಲಿ, ಇನ್ನೊಂದಾಗಲಿ, ಏನಾದರೂ ಮತ್ತೆ ಬ ಒಂದು ಇದು ಇದೆಯಾ ಅದನ್ನು ನೋಡಿಕೊಂಡು ಚೆಕ್ ಮಾಡಿ ನಾವು ಅದರಲ್ಲಿ ಮತ್ತೆ ಅಪ್ಡೇಟ್ ಆಗಬೇಕು. ಅಂದರೆ ಒಂದು ಇದ್ರ ಬಗ್ಗೆ ಏನಪ್ಪ ಅದು ಅಡ್ವಾನ್ಸ್ಡ್ ಟೆಕ್ನಾಲಜಿ ಬಗ್ಗೆ ಯಾವ ಥರ ಬೇಗ ಬೇಗ ಚಾನಲ್ಲು ಎಲ್ಲ ಜನ್ರಿಗೆ ರೀಚ್ ಆಗಬೇಕು, ರೀಚ್ ಆಗೋದಷ್ಟೇ ಅಲ್ಲ ವ್ಯೂಸ್ ಬರಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಅದು ಸೊ ಅದನ್ನೂ ಸ್ವಲ್ಪ ನಾವು ಟೆಕ್ನಾಲಜಿ ಬಗ್ಗೆಯೂ ತಿಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಪದೇ ಪದೇ ನಾವು ದಿನ ದಿನ ಬೆಳಗ್ಗೆ ಅದೇ ಸುಪ್ರಭಾತ, ಅದೇ ರಾಗು, ಅದನ್ನೇ ನಾವು ತೋರಿಸ್ತಾ ಇದ್ದರೆ ಜನಗಳಿಗೂ ಬೇಜಾರಾಗುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಡೈಲಿ ಒಂದು ಡಿಫ್ರೆಂಟ್ ಇರಬೇಕು. ಇವತ್ತೇನೋ ಒಂದು ರೆಸಿಪಿ ಮಾಡಿದೆ, ನಾಳೆ ಒಂದು ಏನೋ ಒಂದು ಶಾರ್ಟಾಗಿ ಒಂದು ಸಣ್ಣದಾಗಿ ಒಂದು ಟ್ರಾವೆಲ್ಗೆ ಹೋಗಿ ಬಂದೆ. ಸೊ ಅದನ್ನು ಜಾಸ್ತಿ ಅದೇ ಹೇಳಿದ್ನಲ್ವ, ಸ್ಟ್ರೆಚ್ ಮಾಡೋಕ್ಕೆ ಹೋಗಬಾರ್ದು ಹಾಗೆ ಅಂತ. ಈ ಥರ ನನಗೆ ಒಂದು ಶೇರ್ ಮಾಡ್ಬೇಕು ಅನ್ನಿಸ್ತು. ನನ್ನ ಚಾನಲ್ನೂ ಅಷ್ಟೊಂದು ನೋಡಿ, ಕೇಸರಿ ಬಾತ್ ಮಾಡಿರೋದು ತುಂಬ ಚೆನ್ನಾಗಾಗಿದೆ. ಅಷ್ಟೊಂದೇನು ನನ್ನ ಚಾನಲ್ನು ಏನು ಸಬ್ಸ್ಕ್ರಿಪ್ಷನ್ ಏನೂ ಇಲ್ಲ, ಯಾಕೆ ಅಂತ ನನಗೆ ಗೊತ್ತು. ಕಂಟೆಂಟು ಯಾರಿಗೂ ಅಷ್ಟೊಂದು ಇದು ಆಗಿಲ್ಲ ರೀ, ಅಂದರೆ ಅಷ್ಟೊಂದು ಅಟ್ರ್ಯಾಕ್ಷನ್ ಆಗಿಲ್ಲ ಮೇ ಬಿ ಅಂದ್ಕೊಳ್ತೀನಿ. ಬಟ್ ಆಗಲಿ ಪರವಾಗಿಲ್ಲ. ನಾನು ಏನು ಅಂದರೆ ನನ್ನ ಒಂದು ಜಾಬ್ಗಳ್ನ ಮಾಡಿಕೊಂಡು ನಾನು ಸ್ವಲ್ಪ ಸ್ವಲ್ಪ ಆರಾಮಾಗಿದ್ದೀನಿ. ಓಕೆ, ದೇವರ ಆಶೀರ್ವಾದ ಇರೋದ್ರಿಂದ. ದೋಸೆ ಹಿಟ್ಟಿದೆ ನೋಡಿ, ದೋಸೆ ಹಿಟ್ಟಿದೆ, ಸಾಂಬಾರು ಚಟ್ನಿ ಎಲ್ಲ ಮಾಡಿದ್ದೀನಿ, ಪಲ್ಯನೂ ಇದೆ.
ನೋಡ್ರಿ, ಇವಳು ಇಲ್ಲಿ ಕೂತಿದ್ದಾಳೆ. ಇವಳು ಊಟ ಮಾಡಿಲ್ಲ, ಸರಿಯಾಗಿ ಊಟ ಮಾಡಿಲ್ಲ. ಅವಳು ಸ್ವಲ್ಪ ಒಂದೆರಡು ತುತ್ತು ತಿಂದಿದ್ದಾಳೆ ಸುಬ್ಬಿ. ಹಾಂ ನೋಡಿ ಹೆಂಗೆ ನೋಡ್ತಾಳೆ ನನ್ನ. ಏಯ್ ಮಮ್ಮು, ಏನಕ್ಕೆ ಊಟ ಮಾಡಿಲ್ಲ? ಇವಳು ಬಂದ್ಲು ನೋಡ್ರಿ. ಇವಳಂತೂ ಇವಳು ಏನು ಅಗೋರಿ ಬಾಬಾ ಆಗ್ಬಿಟ್ಟಿದ್ದಾಳೆ ಇವಳು. ಇವಳು ಊಟನೇ ಬೇಕಾಗಿಲ್ಲ, ಊಟನೇ ಬೇಕಾಗಿಲ್ಲ, ಹಾಗೇ ಇದೆ ಊಟ. ಈ ನಾನು ಬಲವಂತವಾಗಿ ತಿನ್ಸೋಕ್ಕಾಗುತ್ತಾ? ಬೆಳಗ್ಗೆ ಎದ್ದು ಬಿಸಿ ಬಿಸಿ ಅನ್ನ, ಅವ್ರಿಗೆಲ್ಲ ಇದು ಸ್ವೀಟ್ ಪೊಟ್ಯಾಟೊ, ಗೆಣಸು, ಕ್ಯಾರೆಟು, ಗ್ರೇವಿಗಳು ಎಲ್ಲ ಕೊಡ್ ಇಟ್ಟಿದ್ದೀನಿ. ಬೌಲಲ್ಲಿ ಹಾಕಿ ಹಾಕಿ ಇಡ್ತೀನಿ. ಇವಳು ತಿನ್ನಲ್ಲ ನೋಡಿರಿ. ಮುಸುಡಿ ನೋಡಿರಿ ಹೆಂಗಿದೆ ಮುಸುಡಿ ನೋಡಿರಿ, ನೋಡಿರಿ ಹೆಂಗಿದೆ, ನೋಡಿರಿ ನೋಡಿರಿ ಹೆಂಗಿದೆ, ನೋಡಿರಿ ನೋಡಿ ಇದು ನೋಡಿ ನೋಡಿ ನೋಡಿ. ಇವಳು ನೋಡಿ, ಇವಳು ತಿಂತಿಲ್ಲ. ಇವಳಂತೂ ಕಂಪ್ಲೀಟ್ ಇವಾಗ ಅದೇನಾಗಿದೆಯೋ ಅನ್ನೋ ಮಕ್ಕಳು ಹೋಗಿದ್ದಕ್ಕೆ ಏನಾದರೂ ಇವಳಿಗೆ ದುಃಖ ಆಗ್ಬಿಟ್ಟಿದೆಯೋ ಅನ್ನೋ, ಊಟನೇ ಮಾಡ್ತಾಯಿಲ್ಲ. ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಹಸಿವೆ ಔಷಧಿನೋ ಏನನೋ ಏನು ಮಾಡೋದು ನನಗೇನೂ ಅರ್ಥ ಆಗ್ತಾಯಿಲ್ಲ, ಏನೂ ಗೊತ್ತಾಗ್ತಾಯಿಲ್ಲ. ಏನೇನು ಸುಧಾರಿಸ್ಬೇಕಪ್ಪ ನಾನು.
ಇವಾಗಿನ ಪ್ರಪಂಚದಲ್ಲಿ ಇವಾಗಿನ ಟೈಮಲ್ಲಿ ಅಂದರೆ ಕೋವಿಡ್ ಆದಮೇಲಿಂದ ತುಂಬ ಬಿಸ್ನೆಸ್ ಎಲ್ಲ ಡಲ್ ಆಗಿದೆ ಅಂತ ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ಗೋಲ್ಡ್ ರೇಟು ಸಿಲ್ವರ್ ರೇಟು ಅಂತ ನೀವೇ ಗೊತ್ತಾಗ್ತಾ ಇದೆಯಲ್ವ ನಿಮಗೇನೆ. ಸೊ ಹಾಗಾಗಿ ಪ್ರತಿಯೊಂದು ಪೆಟ್ರೋಲ್ ಆಯಿತು, ಒಂದು ಪ್ರಾವಿಷನ್ದಾಯಿತು, ಎಷ್ಟು ಎಲ್ಲ ರೇಟ್ಗಳು ಜಾಸ್ತಿ ಆದಾಗ ಇವಾಗ ನಾ ಒಂದು ಮನೆಯಲ್ಲಿ ನಾಲ್ಕೈದು ಜನ ಇದ್ದಾರಂದರೆ, ಎಲ್ಲರೂ ದುಡಿತಾ ಇದ್ದಾರಂದರೆ ಇನ್ಕಮ್ಮು ಅಲ್ಲಿಗಲ್ಲಿಗೆ ಎಲ್ಲ ಕಮಿಟ್ಮೆಂಟ್ಗಳಿಗೆ ಸರಿ ಹೋಗ್ಬಿಡುತ್ತೆ. ಯಾವುದೋ ಒಂದು ಅಮೌಂಟ್ ಬಂತಪ್ಪ ಅನ್ನೋಷ್ಟರಲ್ಲಿ ಅದು ಹೋಗೋದಕ್ಕೆ ಒಂದು ಎರಡು ಮೂರು ದಾರಿಗಳು ಅದಕ್ಕಿರುತ್ತೆ. ಹಾಗಾಗಿ ಎಲ್ಲ ಒಂದು ಫ್ಯಾಮಿಲಿನಲ್ಲಿರೋರಿಗೆ, ಒಂದು ಮಿಡಲ್ ಕ್ಲಾಸ್ ಪೀಪಲ್ಗೆ ಆಗಲಿ ಯಾರಿಗೇ ಆಗಲಿ ಎಲ್ಲರಿಗೂ ಭಾರ ಇದ್ದಿದ್ದೇ ಬಿಡಿ. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಹಾಗೆಯೇ ದೊಡ್ಡ ದೊಡ್ಡ ಬಿಸ್ನೆಸ್ ಬಿಸ್ನೆಸ್ ಮ್ಯಾನ್ಗಳು ಅವ್ರೂ ಎಷ್ಟೊಂದು ಲೋನ್ಗಳು ತೆಗೆದು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಅದಕ್ಕೆಲ್ಲ ಟಾರ್ಗೆಟು, ಸೇಲ್ಸು ಅದು ಇದು ಅಂದ್ಕೊಂಡು ಅವ್ರದ್ದೇ ಒಂದಿಷ್ಟು ಕಮಿಟ್ಮೆಂಟ್ಗಳು,
ಎಲ್ಲ ಇರುತ್ತೆ. ಸ್ಯಾಲ್ರಿ ಅಂತೆ, ಅದಂತೆ, ಇದಂತೆ, ಮೇಂಟೆನೆನ್ಸ್ ಅಂತೆ. ಸೊ ಹೀಗೆ ಅದೇ ಹೇಳಿದ್ನಲ್ವ, ಆನೆ ಭಾರ ಆನೆಗೆ ಅಂತ. ಎಲ್ಲರಿಗೂ ದುಡ್ಡಿಂದೇ ಒಂದು ದುಡ್ಡು ಯೋಚನೆ ಇರೋದು. ದುಡ್ಡು ಬರಬೇಕು, ನಾವು ಆರಾಮಾಗಿರಬೇಕು, ದುಡ್ಡಿದ್ದರೆ ಜೀವನ, ದುಡ್ಡಿಲ್ಲ ಅಂದರೆ ಏನೂ ಇಲ್ಲ ಅನ್ನೋದು. ದುಡ್ಡಿದ್ದರೆ ಒಂದು ಗೌರವ ಸಿಗುತ್ತೆ. ನಮ್ಮ ಹತ್ರ ದುಡ್ಡಿಲ್ಲ, ಸಾಲ ಇದೆ ಅಂದರೆ ನಮ್ಮನ್ನು ಯಾರು ಕೂಡ ಮಾತಾಡಿಸೋದಿಲ್ಲ, ನೀನು ಯಾರೋ ನನಗೆ ಗೊತ್ತಿಲ್ಲ ಅಂತಾರೆ. ದುಡ್ಡಿದ್ದರೆ ಚೆನ್ನಾಗಿ ಒಂದು ಲಕ್ಸುರಿ ಲೈಫ್ ಇದ್ದರೆ ಎಲ್ಲರೂ ಬಾ ಬಾ ನೀ ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ ಅಂತ ಎಲ್ಲರೂ ಕರೀತಾರೆ. ಅಪ್ಪ ಏನೂ ಮಾಡೋಕ್ಕಾಗಲ್ಲ, ಅದು ಯಾರಾದರೂ ಅಷ್ಟೇ, ಅದು ಒಂದು ಇದು ಅಂತ ಹೇಳ್ತೀನಿ. ಈ ಪ್ರಪಂಚದಲ್ಲಿ ಅದು ಕಾಮನ್ ಆಗಿದೆ ಅಂತ ಹೇಳ್ತೀನಿ. ಎಲ್ಲಿ ಸಾಲ ಇದೆ ಅಂದರೆ, ಓ ನನ್ನ ಹತ್ರ ಎಲ್ಲಿ ದುಡ್ಡಿದೆ ನಿನ್ಗೆ ಕೊಡೋದಕ್ಕೆ, ಕೊಟ್ಟರೆ ವಾಪಸ್ ಕೊಡ್ತಾರೆ ಅಲ್ವ, ಕೊಟ್ಟವನು ಕೊಡಂಗಿ ಇಸ್ಕೊಂಡವನು ಈ ವೀರಭದ್ರ ಅಂತ ಅದೇನೋ ಹೇಳ್ತಾರಲ್ವ, ಹಾಗೆ ಯಾರಿಗೂ ಯಾರೂ ಸಾಲ ಕೊಡೋಕ್ಕೆ ಇಷ್ಟಪಡಲ್ಲ. ನಮ್ಮ ಕಮಿಟ್ಮೆಂಟ್ಗಳಿಗೆ ನಾವು ದುಡಿಯೋದು ಸಾಕಾಗಲ್ಲ, ನಿನಗೆ ಎಲ್ಲಿ ಕೊಡೋಣ ಹೋಗು ಅನ್ನೋ ಅನ್ನೋ ಥರ. ಇವಾಗ ನನಗೆ ಯಾರಾದರೂ ಒಂದು ಟೆನ್ ತೌಸಂಡ್ ಕೇಳಿದ್ರೆ ಯಾವ ಧೈರ್ಯದ ಮೇಲೆ ನಾನು ಕೊಡೋಕ್ಕಾಗತ್ತೆ ಅಲ್ವಾ? ಹಾಗಾಗಿನೇ ಸೊ ಈ ಥರದ್ದೆಲ್ಲ ಇರುತ್ತೆ. ಎಲ್ರಿಗೂ ಇವಾಗ ಬೇಕಾಗಿರೋದು ಮೊದಲು ಅವರ ಒಂದು ಲೈಫ್ ಸ್ಟೈಲ್ಗೆ, ಅವರ ಒಂದು ಬೆಳಗ್ಗೆ ಬೆಳಗ್ಗಿಂದ ರಾತ್ರಿವರೆಗೂ ನಡೆಯೋ ಖರ್ಚುಗಳಿಗೆ, ಜೀವನೋಪಾಯಕ್ಕೆ, ಹೊಟ್ಟೆಪಾಡಿಗೆ, ಮನೆ ಮೇಂಟೆನೆನ್ಸ್ಗೆ, ಬಾಡಿಗೆಗಳ್ಗೆ, ಮಕ್ಕಳ ಸ್ಕೂಲ್ ಫೀಸು, ಮಕ್ಕಳ college fees, tuition fees, P G fees, ಸಾಕಷ್ಟು ಹಾಸ್ಪಿಟಲ್ ಇನ್ಶೂರೆನ್ಸು, ಗಾಡಿ ಇನ್ಶೂರೆನ್ಸು, ಬೇಕಾದಷ್ಟು ಬರೀ ಎಕ್ಸ್ಪೆನ್ಸಸ್ಸೇ ಇರೋದ್ರಿಂದ ದುಡಿಯೋ ದಾರಿಗಳ್ನ ಹುಡುಕ್ತಾ ಇದ್ದಾರೆ. ಅದ್ರ ಜೊತೆಗೆ ಮಾರ್ಕೆಟಿಂಗ್ ಎಲ್ಲ ಡೌನ್ ಇದೆ ಅಂತ ಕೂಡ ಹೇಳ್ತಾರೆ. ಕಾಂಪಿಟೇಷನ್ಸು ಜಾಸ್ತಿ ಇದೆ, ಡಿಜಿಟಲ್ ಮಾರ್ಕೆಟಿಂಗ್ ಎಲ್ಲ ಜಾಸ್ತಿ ಆಗಿದೆ, ಆನ್ಲೈನ್ ಬಿಸ್ನೆಸ್ಸು ಈ ಥರ ಇವಾಗ ಏನದು ಆ್ಯಪ್ಗಳೆಲ್ಲ ಬಂದಿದ್ದಾವಲ್ವ, ಒಂದು ಆಜಿಯೋ, ಮೀಶೋ, ಅಮೆಝಾನು, ಅದು ಇದು ಇವಷ್ಟೇ ಅಲ್ಲ, ಬೇಕಾದಷ್ಟು ಸಾಕಷ್ಟು ಸಾವಿರಾರು. ಒಂದು ಹಾಲಿನ ಪ್ಯಾಕೆಟ್, ಮೊಸರು ಪ್ಯಾಕೆಟ್ ಬೇಕು ಅಂದರೆ ಇವಾಗ ಎಂಟು ನಾಲ್ಕು ನಿಮಿಷದಲ್ಲಿ, ಐದು ನಿಮಿಷದಲ್ಲಿ ನಿಮ್ಮ ಮನೆ ಮುಂದೆ ಹಾಲಿನ ಪ್ಯಾಕೆಟು, ಮೊಸರು ಪ್ಯಾಕೆಟು, ತರಕಾರಿ, ಹಣ್ಣು ಮನೆಗೆ ಬರುತ್ತೆ. ಅಂಗಡಿಗಳವ್ರಿಗೆ ಎಲ್ಲಿ ಬಿಸ್ನೆಸ್ ಇರುತ್ತೆ ಹೇಳಿ? ಇವಾಗ ನಮ್ಮ ಮನೆ ಮುಂದೆ ಅಂಗಡಿ ಇಟ್ಕೊಂಡಿರ್ತಾರೆ, ಅಲ್ಲಿ ಏನೋ ತುಂಬ ರಶ್ ಇದೆ ಅಂದರೆ ನಾನು ನೋಡ್ತೀನಿ, ತುಂಬ ರಶ್ ಇದೆಯಾ ಅಂದರೆ ನಾನೇನು ಮಾಡ್ತೀನಿ, ಬ್ಲಿಂಕಿಟ್ಟೋ, ಇನ್ಸ್ಟಾದೋ, ಯಾ ಇನ್ಸ್ಟಾಮಾರ್ಟೋ ಯಾವುದೋ ಒಂದು ನಾನು ಡೌನ್ಲೋಡ್ ಮಾಡಿ ಇಟ್ಕೊಂಡಿರ್ತೀನಿ. ಅದಕ್ಕೆ ಹೋಗ್ಬಿಟ್ಟು ನಾನು ಎಲ್ಲ ಸೆಲೆಕ್ಟ್ ಮಾಡಿ ಕಾರ್ಟ್ಗೆ ಹಾಕಿ ನಾನು ಪೇಮೆಂಟ್ ಮಾಡಿಬಿಡ್ತೀನಿ, ಆನ್ಲೈನ್ ಪೇಮೆಂಟ್. ಇಮ್ಮಿಡಿಯೇಟ್ ಹತ್ತು ಐದು ನಿಮಿಷದಲ್ಲಿ ನಾನು ಏನೇನು ಆರ್ಡ್ರ್ ಮಾಡಿದ್ದೆ ಎಲ್ಲ ಮನೆಗೆ ಬರುತ್ತೆ. ಸೊ ಈ ಥರ ಇದೆ. ನಮಗೆ ಇನ್ನು ಈವನ್ ಹೊರಗಡೆ ಹೋಗೋಕ್ಕಾಗಿಲ್ಲ, ಏನೋ ಲೇಟ್ ಆಗ್ತಾಯಿದೆ, ತುಂಬ ಲೇಟ್ ಆಯಿತು, ನೈನ್ ಥರ್ಟಿ ಆಯಿತು, nine ten ten o'clock ಆಯಿತು, ನನಗೆ ಏನೋ ಪೆಟ್ಸ್ಗೆ ಏನೋ ಒಂದು ಫುಡ್ ಬೇಕಾಗಿದೆ, ಒಂದು ದೋಸೆ ಹಿಟ್ಟು ಬೇಕಾಗಿದೆ ಅಂದರೂ ನಾನು ಒಂದು ಆ್ಯಪಲ್ಲಿ ಹೋಗಿ ಬ್ಲಿಂಕಿಟ್ಟೋ, ಇನ್ಸ್ಟಾಮಾರ್ಟೋ ಯಾವುದ್ರಲ್ಲಿನೋ ಒಂದು ನಾನು ಆರ್ಡ್ರ್ ಮಾಡಿ ತರಿಸ್ಕೊಳ್ತೀನಿ. ಸೊ ಆವಾಗ ಅಂಗಡಿಯವ್ರಿಗೆ ಏನಾಗುತ್ತೆ, ಅಲ್ಲಿ ಒಂದು ಕಸ್ಟಮರು, ಒಂದು ಕ್ಲೈಂಟು, ಅವ್ರಿಗೆ ಅಲ್ಲಿ ಬಿಸ್ನೆಸ್ಸು ಕಡಿಮೆ ಆಗುತ್ತೆ. ಅವ್ರ ಹತ್ರನೂ ದೋಸೆ ಹಿಟ್ಟಿರ್ಬೋದು, ಮೊಸರು ಇರ್ಬೋದು, ತರಕಾರಿ ಇರ್ಬೋದು. ಸೊ ಈ ಥರ ಇವಾಗ ಕಾಂಪಿಟೇಷನ್ಸು ಜಾಸ್ತಿ ಇದೆ because of only digital ಒಂದು ಮತ್ತು ಆನ್ಲೈನ್ ಪೇಮೆಂಟ್ಸು ಇದೆಲ್ಲ ಆಗಿರೋದ್ರಿಂದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದರ ಜೊತೆಗೆ ನಾನು ನನ್ನ ಸಹೋದರಿಯರಿಗೆ, ಸ್ನೇಹಿತೆಯರಿಗೆ ಒಂದು ಸಣ್ಣ ಕಿವಿ ಮಾತು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೇಳೋಕ್ಕೆ ಇಷ್ಟಪಡೋದು. ನೋಡಿ, ದುಡ್ಡು ಅಂದರೆ ತುಂಬ ಮುಖ್ಯ. ಅದಕ್ಕೆ ನಿಮ್ಮ ಟೈಮ್ನ ಖಂಡಿತವಾಗ್ಲೂ ವೇಸ್ಟ್ ಮಾಡ್ಕೊಳ್ಬೇಡಿ. ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡು, ನಿಮ್ಮ ಪೇರೆಂಟ್ಸು ಏನು ಮತ್ತು ಮಕ್ಕಳು ಸಪೋರ್ಟ್ ಮಾಡ್ತಾರೆ, ಏನೂ ಅನ್ನಲ್ಲ. ನಿಮ್ಗೊಂದು ಟ್ಯಾಲೆಂಟ್ ಇದೆ, ನೀವು ಅದರಲ್ಲಿ ಮುಂದುವರಿಬೋದು. ಒಂದು ಕುಕ್ಕಿಂಗಲ್ಲಾಗಲಿ, ಒಂದು ಟೈಲರಿಂಗಲ್ಲಾಗಲಿ, ಒಂದು ಯಾವುದೇ ಒಂದು ಬಿಸ್ನೆಸ್ಸು, ಒಂದು ಫ್ರ್ಯಾಂಚೈಸಿ ತೊಗೊಂಡು ಮಾಡೋ ಒಂದು ಸಣ್ಣ ಬಿಸ್ನೆಸ್ಸಲ್ಲಾಗಲಿ, ಇಲ್ಲ ಒಂದು ರಿಯಲ್ ಎಸ್ಟೇಟಾ ಅದನ್ನು ಮಾಡೋದ್ರಲ್ಲಿ ಇದೆಯಾ, ಸೊ ಯಾವುದೇ ಒಂದಾಗಲಿ ರೀ, ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ನಿಮ್ಮ ಮೇಲೆ ನಂಬಿಕೆ ಇದೆ, ನಿಮಗೆ ಎಲ್ಲ ಗೈಡ್ಲೈನ್ಸ್, ಒಂದು ಗೈಡೆನ್ಸ್ ಕೊಡ್ತಾರೆ ಹಸ್ಬೆಂಡು ಅನ್ನೋದಾಗಿದ್ದರೆ ಖಂಡಿತವಾಗ್ಲೂ ನೀವು ಟೈಮ್ ವೇಸ್ಟ್ ಮಾಡ್ದಲೇ ಕಷ್ಟಪಟ್ಟು ದುಡೀರಿ. ಒಂದು ಸ್ವಲ್ಪ ದುಡ್ಡು ಮಾಡಿಕೊಂಡು ನಿಮ್ಮ ಅಕೌಂಟಿಗೆ ಬರೋ ಥರ ಸೇವಿಂಗ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾಳೆ ಕಷ್ಟ ಕಾಲಕ್ಕಾಗತ್ತೆ. ಖಂಡಿತವಾಗ್ಲೂ ಬರೀ ಮನೇಲಿ ಅಡುಗೆ ಮಾಡಿದೆ, ನಾನು ಮನೆ ಪಾತ್ರೆ ತೊಳೆದೆ ಅಂತ ಟೈಮ್ ವೇಸ್ಟ್ ಮಾಡೋ ಕಾಲ ಇದಲ್ಲ. ಇವಾಗ ತುಂಬ ಅಂದರೆ ತುಂಬ ಟೈಮು ಬೇಗ ಬೇಗ ಹೋಗ್ತಾ ಇದೆ, ಫಾಸ್ಟಾಗಿ ಹೋಗ್ತಾ ಇದೆ. ಮಕ್ಕಳು ಇವತ್ತು ಹಿಂಗೆ ಹುಟ್ಟಿರ್ತಾರೆ, ಸ್ವಲ್ಪ ದಿವಸಕ್ಕೆ ಅಷ್ಟು ಬೇಗ ಅಷ್ಟು ಉದ್ದ ಬೆಳೆದು ಬಿಡ್ತಾರೆ. ಅವ್ರಿಗೆಲ್ಲ ಇಂಜಿನಿಯರಿಂಗು, ಮೆಡಿಕಲ್ಲು ಅದು ಇದು ಓದಿಸೋದಕ್ಕೆ ಸಾಕಷ್ಟು ಫೀಸು, ಟ್ಯೂಷನ್ ಫೀಸು, ಕೋಚಿಂಗು, ಅದು ಇದು, ಪಿ ಜಿ, ಹಾಸ್ಟೆಲ್ಲು ಅಂತ ಎಲ್ಲ ಸಿಕ್ಕಾಪಟ್ಟೆ ಖರ್ಚುಗಳಿರುತ್ತೆ. ಅದಕ್ಕೆ ನೋಡಿ ಮಾಡಿ ಹಿತಮಿತವಾಗಿ ಖರ್ಚು ಮಾಡಬೇಕು. ನಮ್ಮ ಇನ್ ಒಂದು ಇನ್ಕಮ್ಸ್ ಎಷ್ಟಿದೆ, ನನಗೆ ಒಂದು ಮಂತ್ಲಿ ಒಂದು ಫಿಫ್ಟಿ ತೌಸಂಡ್ ಬರುತ್ತಾ, ಅದರಲ್ಲಿ ನಾನು ಯಾವ ಥರ ಸೇವಿಂಗ್ ಮಾಡ್ಬೋದು, ಯಾವ ಥರ ನಾನು ಇದನ್ನು ದುಡ್ಡನ್ನ ಸೇವಿಂಗ್ ಮಾಡ್ಬೋದು, ಯಾವ ಥರ ನಾನು ಇನ್ನೂ ಇಂಪ್ರೂವ್ ಮಾಡ್ಕೊಳ್ಬೋದು, ಯಾವ ಥರ ನನ್ನ ಟಾರ್ಗೆಟ್ನ ಇನ್ನೊಂದು ಟ್ವೆಂಟಿ ಕೆ ಬ ಇನ್ನೂ plus fifty plus twenty K ಬರೋ ಥರ ನಾನು ಮಾಡ್ಕೋಬೋದು ಅನ್ನೋ ದುಡಿಯೋ ದಾರಿಗಳ್ನ ನಾವು ಖಂಡಿತವಾಗ್ಲೂ ದುಡಿಬೇಕು, ಹುಡುಕಬೇಕು ಹುಡುಕಬೇಕು ಅಂತ ಹೇಳ್ತೀನಿ. ಆಮೇಲೆ ಅವ್ರನ್ನ ಇವ್ರನ್ನ ಮೆಚ್ಚು ಮೆಚ್ಚಿಸೋದಕ್ಕೋಸ್ಕರ ಸಿಕ್ಕಾಪಟ್ಟೆ ಬಟ್ಟೆಗಳಿಗೆ ದುಡ್ಡು ಕೊ ಹಾಕೋದು, ಚಪ್ಪಲಿಗಳಿಗೆ ದುಡ್ಡು ಹಾಕೋದು, ತುಂಬ ಜಾಸ್ತಿ ವಿಪರೀತ ಶಾಪಿಂಗ್ ಮಾಡೋದು ಮಾಡಬಾರ್ದು. ಆದಷ್ಟು ಸೇವಿಂಗ್ಸ್ ಮಾಡಿ ನಾಳೆಗೆ ಕೂಡಿಡೋದನ್ನು ನಾವು ನೋಡಬೇಕು. ದೊಡ್ಡ ದೊಡ್ಡ ಶ್ರೀಮಂತರೇ ಇವಾಗ ಎಷ್ಟು ಸಿಂಪಲ್ಲಾಗಿರ್ತಾರೆ ಅಂದರೆ ತುಂಬ ಸಿಂಪಲ್ಲಾಗಿರ್ತಾರೆ. ಅವರೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಲ್ಲ ಅಂತಲೇ ಹೇಳ್ತೀನಿ.